ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಲೋಭಾದಿಗಳೇ ಪಾಪಹೇತುವು ಎಂಬುದನ್ನು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬ ನೂರ ಐವತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಧರ್ಮರಾಜನು ಭೀಷ್ಮನನ್ನು ನೋಡಿ, ಪಾಪವೆಂಬುದು ಏತರಿಂದ ಉಂಟಾಗುವುದು, ಅದಕ್ಕೆ ಮುಖ್ಯ ಆಶ್ರಯವಾವುದು, ಅದನ್ನು ನನಗೆ ಯಥಾವತ್ತಾಗಿ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಓ ಧರ್ಮರಾಜ, ಲೋಭವೊಂದೇ ಪಾಪಹೇತುಗಳಲ್ಲಿ ಪ್ರಧಾನವಾದುದು. ಲೋಭದಿಂದಲೇ ಪಾಪಕಾರ್ಯದಲ್ಲಿ ಬುದ್ಧಿ ಹುಟ್ಟುವುದು. ಪಾಪವು, ಅಧರ್ಮವು, ದುಃಖವು ಲೋಭದಿಂದಲೇ ಉಂಟಾಗುವವು. ಲೋಕದಲ್ಲಿ ನಡೆಯತಕ್ಕ ವಂಚನೆ, ಪಾಪಕೃತ್ಯಗಳು, ತಿರಸ್ಕಾರಗಳು ಇವೆಲ್ಲಕ್ಕೂ ಲೋಭವೇ ಮೂಲವು. ಲೋಭದಿಂದಲೇ ಕ್ರೋಧ ಉಂಟಾಗುವುದು. ಕಾಮವು ಲೋಭದಿಂದಲೇ ಉಂಟಾಗುವುದು. ಮೋಹ, ಮಾಯೆ, ಗರ್ವ, ಅಪಮಾನ, ಪರಾಧೀನತೆ ಇವಕ್ಕೆಲ್ಲ ಲೋಭವೇ ಮೂಲವು. ನಾಚಿಕೆಗೇಡಿತನ, ಧರ್ಮಾರ್ಥಗಳಿಗೆ ಹಾನಿ, ಚಿಂತೆ, ಅಪಕೀರ್ತಿ ಇವೆಲ್ಲವೂ ಲೋಭದಿಂದಲೇ ಉಂಟಾಗುವವು. ತ್ಯಾಗ ಮಾಡದಿರುವುದು, ಕುತರ್ಕಗಳು ಅಥವಾ ಕುತ್ಸಿತವಾದಗಳು, ಅಕೃತ್ಯಗಳಲ್ಲಿ ಪ್ರವೃತ್ತಿ, ಕುಲಮದ, ವಿದ್ಯಾಮದ, ರೂಪಮದ, ಐಶ್ವರ್ಯಮದ ಎಂಬಿ ಮದಗಳು, ಇತರ ಪ್ರಾಣಿಗಳಲ್ಲಿ ದ್ರೋಹ ಬುದ್ಧಿ, ಇತರರಲ್ಲಿ ತಿರಸ್ಕಾರ ಭಾವ, ಬೇರೆ ಎಲ್ಲರಲ್ಲಿಯೂ ಅಪನಂಬಿಕೆ, ರುಜು ಸ್ವಭಾವವಿಲ್ಲದ ವಕ್ರಬುದ್ಧಿ, ಪರಸ್ವಾಪಹರಣ, ಪರದಾರ ಸ್ಪರ್ಶನ, ಮಾತಿನಲ್ಲಿ ಮೃದುತ್ವವಿಲ್ಲದೆ ಕಠಿಣ ವಾಕ್ಯಗಳನ್ನಾಡುವುದು, ಮನಸ್ಸಿನಲ್ಲಿಯೂ ಕ್ರೂರನಾಗಿರುವುದು, ಇತರರನ್ನು ತೀವ್ರವಾಗಿ ನಿಂದಿಸುವುದು, ಕಾಮಾತುರತೆ, ಹೊಟ್ಟೆಯ ಆತುರ, ಮರಣ ಕಾಲದಲ್ಲಿ ತೀವ್ರ ವೇದನೆ, ಅಸೂಯೆ, ಅಸತ್ಯ ಇವುಗಳೆಲ್ಲವೂ ಲೋಭದಿಂದಲೇ ಉಂಟಾಗುವವು. ರಸನೇಂದ್ರಿಯ, ಶ್ರೋತ್ರೇಂದ್ರಿಯ ವೇಗಗಳು, ಇತರರಲ್ಲಿ ತುಚ್ಛ ಬುದ್ಧಿ, ಆತ್ಮಸ್ತುತಿ, ಮಾತ್ಸರ್ಯ, ಪಾಪ, ದುಷ್ಕಾರ್ಯ ಪ್ರವೃತ್ತಿ, ಸಾಹಸ ಕಾರ್ಯಗಳಲ್ಲಿ ಪ್ರವೇಶಿಸುವುದು, ಮಾಡಬಾರದುದನ್ನು ಮಾಡುವುದು ಇವೆಲ್ಲ ಉಂಟಾಗುವುದು ಲೋಭದಿಂದಲೇ. ಮನುಷ್ಯನು ಹುಟ್ಟಿದುದು ಮೊದಲು ಬಾಲ್ಯ, ಕೌಮಾರ, ಯೌವನಗಳೆಂಬ ಬೇರೆ ಬೇರೆ ಎಲ್ಲ ವಯೋವಸ್ಥೆಗಳಲ್ಲಿಯೂ ಲೋಭವನ್ನು ಬಿಡಲು ಸಾಧ್ಯವಲ್ಲ. ಆಯಸ್ಸು ಕ್ಷೀಣಿಸಿದರೂ ಮನುಷ್ಯನಿಗೆ ಲೋಭವೆಂಬುದು ಕ್ಷೀಣಿಸಲಾರದು. ಅತ್ಯಗಾಧವಾದ ಸಮುದ್ರವು ಎಷ್ಟು ನದಿಗಳನ್ನು ತನ್ನಲ್ಲಿ ಅಡಗಿಸಿಟ್ಟುಕೊಂಡರೂ ತುಂಬದಂತೆ ಕಾಮ ಲೋಭಗಳನ್ನು ಯಾವ ಉಪಾಯಗಳಿಂದಲೂ ತೃಪ್ತಿಗೊಳಿಸುವುದು ಸಾಧ್ಯವಲ್ಲ. ದೇವತೆಗಳಿಂದಾಗಲಿ, ಗಂಧರ್ವರಿಂದಾಗಲಿ, ದಾನವರಿಂದಾಗಲಿ, ಉರಗದಿಂದಾಗಲಿ, ಬೇರೆ ಎಲ್ಲ ಭೂತಗಳಿಂದಲ ಭೂತಗಳಿಂದಲಾಗಲಿ ಯಾವ ಯಾವುದರ ನಿಜರೂಪವನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲವೋ ಅಂತಹ ಲೋಭವನ್ನು, ಮೋಹವನ್ನು ಜಿತೇಂದ್ರಿಯನಾದ ನಿನ್ನಂತಹವನು ಜಯಿಸಬೇಕು. ಲೋಭಿಗಳಾದ ಮತ್ತು ಬುದ್ಧಿ ಪರಿಪಾಕವಿಲ್ಲದ ಜನರಿಗೆ ದಂಭ, ದ್ರೋಹ, ನಿಂದೆ, ಚಾಡಿ ಹೇಳುವುದು, ಮತ್ಸರಗಳೆಂಬವೆಲ್ಲವೂ ಸಹಜಗಳೇ.
ಅನೇಕ ಶಾಸ್ತ್ರಗಳನ್ನೋದಿ ಅನೇಕ ವಿಷಯಗಳನ್ನು ಕೇಳಿ ಇತರರ ಸಂಶಯಗಳನ್ನೆಲ್ಲ ನಿವಾರಿಸಬಲ್ಲ ವಿದ್ವಾಂಸರೂ ಕೂಡ ಲೋಭದಿಂದ ಬುದ್ಧಿಹೀನರಾಗಿ ಕಷ್ಟಕ್ಕೀಡಾಗುವರು. ಲೋಭವುಳ್ಳವರಲ್ಲಿ ಯಾವಾಗಲೂ ಕ್ರೋಧ ದ್ವೇಷಗಳು ಹಿಂಬಾಲಿಸಿ ಬರುವವು. ಅವರು ಶಿಷ್ಟಾಚಾರಗಳನ್ನು ದೂರ ಮಾಡುವರು. ಹುಲ್ಲು ಮುಚ್ಚಿದ ಬಾವಿಯಂತೆ ಅಂತಹವರು ಮೇಲಕ್ಕೆ ಮಾತ್ರ ಜೇನಿನಂತೆ ಇಂಪಾದ ಮಾತುಗಳನ್ನಾಡುತ್ತಾ ಒಳಗೆ ಕತ್ತಿಯಂತೆ ಕ್ರೂರರಾಗಿರುವರು. ಅಂತಹವರು ಮೇಲಕ್ಕೆ ಧರ್ಮವೇಷಗಳನ್ನು ಧರಿಸಿ ಧರ್ಮ ಧ್ವಜವನ್ನೆತ್ತಿ ತೋರಿಸುತ್ತಾ ಹೃದಯದಲ್ಲಿ ಕೆಟ್ಟವರಾಗಿ ಲೋಕವನ್ನು ಮೋಸಗೊಳಿಸುವರು. ಮೇಲಕ್ಕೆ ಅಲ್ಲಸಲ್ಲದ ಕಾರಣಗಳನ್ನು ತೋರಿಸಿ ಅದರ ಬಲದಿಂದ ತಮಗೆ ಬೇಕಾದ ಕುಮಾರ್ಗಗಳನ್ನು ಕಲ್ಪಿಸಿಕೊಳ್ಳುವರು. ಅವರು ಧರ್ಮ ಮಾರ್ಗಗಳನ್ನೆಲ್ಲ ಉಪಾಯದಿಂದ ಕೆಡಿಸುವರು. ಅಂತಹ ದುರಾತ್ಮರು ಲೋಭಕ್ಕೊಳಗಾಗಿ ಧರ್ಮವನ್ನು ಕೆಡಿಸುವುದರಿಂದಲೇ ಧರ್ಮ ಸಂಸ್ಥೆಗಳೆಲ್ಲವೂ ಕೆಟ್ಟು ಅಜ್ಞರಾದ ಸಾಮಾನ್ಯ ಜನರಲ್ಲಿ ಅವೇ ಬಳಕೆಗೆ ಬಂದು ಬಿಡುವವು. ಲೋಭ ಬುದ್ಧಿಯುಳ್ಳವರಲ್ಲಿ ಹೆಮ್ಮೆ, ಕೋಪ, ಮದ, ಸ್ವಪ್ನ, ಹರ್ಷ, ಶೋಕ, ಅಹಂಕಾರವೆಂಬುವೆಲ್ಲ ತಲೆದೋರುತ್ತಲೇ ಇರುವವು. ಲೋಭವುಳ್ಳವರನ್ನು ಯಾವಾಗಲೂ ಕೇಡಾಳಿಗಳೆಂದೇ ತಿಳಿ. ಇನ್ನು ಶುದ್ಧವಾದ ನಡತೆಯುಳ್ಳ ಶಿಷ್ಟರ ಲಕ್ಷಣಗಳನ್ನು ಹೇಳುವೆನು ಕೇಳು. ಲೋಭವಿಲ್ಲದ ಸಜ್ಜನರಿಗೆ ಸತ್ತ ಮೇಲೆ ಪುನರ್ಜನ್ಮದ ಭಯವಿಲ್ಲ, ಪರಲೋಕದ ಭಯವಿಲ್ಲ, ಮಾಂಸ ಪ್ರಸಕ್ತಿಯಿಲ್ಲ, ಪ್ರಿಯ ಅಪ್ರಿಯಗಳಲ್ಲಿ ಅವರ ಮನಸ್ಸು ಕದಲುವುದಿಲ್ಲ. ಅವರಲ್ಲಿ ಯಾವಾಗಲೂ ಶಿಷ್ಟಾಚಾರವು ಇಂದ್ರಿಯ ನಿಗ್ರಹವು ಸ್ಥಿರವಾಗಿ ನೆಲೆಗೊಂಡಿರುವವು. ಅವರಿಗೆ ಸುಖ ದುಃಖಗಳೆರಡೂ ಸಮಾನಗಳೇ. ಅವರಿಗೆ ಸತ್ಯವೇ ಉತ್ತಮ ಗತಿ. ಅವರು ಇತರರಿಗೆ ಕೊಡುವರಲ್ಲದೆ ಕೈ ನೀಡಿ ತೆಗೆಯುವವರಲ್ಲ. ಅವರು ಸಮಸ್ತ ಭೂತಗಳಲ್ಲಿ ದಯೆಯನ್ನೇ ತೋರಿಸುವವರು. ದೇವತೆಗಳನ್ನು, ಋಷಿಗಳನ್ನು, ಅತಿಥಿಗಳನ್ನು ಪೂಜಿಸುವರು. ಯಾವಾಗಲೂ ಪ್ರಯತ್ನ ಪರರಾಗಿರುವರು. ಸಮಸ್ತ ಜನರಿಗೂ ಉಪಕಾರವನ್ನು ಮಾಡುತ್ತಾ ಸಮಸ್ತ ಧರ್ಮಗಳನ್ನು ರಕ್ಷಿಸುತ್ತಾ ಸಮಸ್ತ ಪ್ರಾಣಿಗಳಿಗೂ ಹಿತರಾಗಿರುವರು. ಕೇಳಿದುದನ್ನೆಲ್ಲ ಕೊಡಲು ಸಿದ್ಧರಾಗಿರುವರು. ಇಂತಹ ಗುಣವುಳ್ಳವರೇ ಶಿಷ್ಟರು. ಅವರನ್ನು ಧರ್ಮ ಮಾರ್ಗದಿಂದ ಕದಲಿಸುವುದು ಸಾಧ್ಯವಲ್ಲ. ಪೂರ್ವಾಚಾರವನ್ನು ಅನುಸರಿಸಿ ಬಂದ ಅವರ ನಡವಳಿಕೆಯನ್ನು ತಪ್ಪಿಸಲು ಯಾರಿಗೂ ಯಾರಿಗೂ ಸಾಧ್ಯವಲ್ಲ. ಅವರಿಂದ ಮತ್ತೊಬ್ಬರಿಗೆ ಭಯವಿಲ್ಲ. ಅವರು ಇತರರಿಗೆ ಭಯಪಡುವುದಿಲ್ಲ. ಅವರಲ್ಲಿ ಚಪಲ ಬುದ್ಧಿಯಿಲ್ಲ, ಕ್ರೌರ್ಯವಿಲ್ಲ. ಯಾವಾಗಲೂ ಸನ್ಮಾರ್ಗವನ್ನೇ ಹಿಡಿದಿರುವರು. ಅಂತಹ ಸಾಧುಗಳನ್ನೇ ನೀನು ಯಾವಾಗಲೂ ಸೇವಿಸಬೇಕು. ಅಸಾಧುಗಳನ್ನು ದೂರ ಮಾಡಬೇಕು. ಓ ಧರ್ಮರಾಜ, ಯಾರು ಕಾಮ ಕ್ರೋಧಗಳನ್ನು ನೀಗಿ ತಾನು ತನ್ನದು ಎಂಬ ಅಹಂಕಾರ ಮಮಕಾರಗಳಿಲ್ಲದವರಾಗಿ ನಿಯಮನಿಷ್ಠರಾಗಿ ತಮ್ಮ ತಮ್ಮ ಮರ್ಯಾದೆಯಲ್ಲಿ ಇರುವರೋ ಅಂತಹವರನ್ನು ನೀನು ಉಪಾಸಿಸು. ಅಂತಹವರಲ್ಲಿ ನೀನು ಬೇಕಾದ ವಿಷಯಗಳನ್ನು ತಿಳಿ.
ಓ ಯುಧಿಷ್ಠಿರ, ಅವರು ಧನಕ್ಕಾಗಲಿ ಯಶಸ್ಸಿಗಾಗಲಿ ಧರ್ಮವನ್ನು ಅನುಷ್ಠಿಸುವವರಲ್ಲ. ತಮಗೆ ಶರೀರ ಧಾರಣೆಯು ಹೇಗೋ ಹಾಗೆ ಅದನ್ನು ತಮ್ಮ ಅವಶ್ಯ ಕಾರ್ಯವೆಂದು ತಿಳಿದು ಅನುಷ್ಠಿಸುವರು. ಅಂತಹವರಲ್ಲಿ ಭಯ, ಕೋಪ, ಚಾಪಲ್ಯ, ದುಃಖ ಎಂಬಿ ವಿಕಾರಗಳೊಂದು ಕಾಣಿಸಲಾರವು. ಅವರು ಬಾಹ್ಯಾಡಂಬರಕ್ಕಾಗಿ ಕಪಟ ವೇಷವನ್ನು ಧರಿಸುವವರಲ್ಲ. ಅವರಿಗೆ ಮುಚ್ಚಿಡತಕ್ಕ ರಹಸ್ಯವೊಂದೂ ಇಲ್ಲ. ಯಾರು ಲೋಭ ಮೋಹಗಳಿಲ್ಲದೆ ಸತ್ಯವನ್ನು ರುಜುತ್ವವನ್ನು ಹಿಡಿದು ಮನಸ್ಸಿನಲ್ಲಿಯಾದರೂ ಧರ್ಮಭ್ರಷ್ಟರಾಗದೇ ಇರುವರು ಅಂತಹವರಲ್ಲಿ ನೀನು ವಿಶ್ವಾಸವನ್ನಿಡು. ಅವರು ಲಾಭಕ್ಕಾಗಿ ಸಂತೋಷಿಸುವವರಲ್ಲ, ಅಲಾಭಕ್ಕಾಗಿ ಕೊರಗುವುದಿಲ್ಲ. ಅವರು ಸತ್ವಗುಣನಿಷ್ಠರಾಗಿ ಎಲ್ಲರಲ್ಲಿಯೂ ನಿಷ್ಪಕ್ಷಪಾತವಾದ ಸಮದೃಷ್ಟಿಯಿಂದ ಇರುವರು. ಅವರಿಗೆ ಲಾಭಾಲಾಭಗಳು, ಸುಖ ದುಃಖಗಳು, ಪ್ರಿಯ ಅಪ್ರಿಯಗಳು, ಜೀವಿತ ಮರಣಗಳು ಇವೆಲ್ಲವೂ ಸಮಾನಗಳೇ. ಅವರ ನಡತೆಯು ಯಾವಾಗಲೂ ಒಂದೇ ವಿಧವಾದುದು. ಅವರು ಯಾವಾಗಲೂ ಜ್ಞಾನಾರ್ಜನೆಯಲ್ಲಿಯೇ ಆಸಕ್ತರು, ಸತ್ಯ ಮಾರ್ಗವನ್ನು ಬಿಡತಕ್ಕವರಲ್ಲ. ಧರ್ಮ ಪ್ರಿಯರು ಮಹಾತ್ಮರು ಆದ ಅಂತಹ ಸಾಧುಗಳನ್ನು ನೀನು ಎಚ್ಚರದಿಂದ ಮನಸ್ಸನ್ನಡಗಿಸಿ ಉಪಾಸಿಸಬೇಕು. ಅವರ ಮಾತುಗಳೆಲ್ಲವೂ ದೈವವಶದಿಂದ ಶುಭಕರಗಳಾಗಿಯೇ ಪರಿಣಮಿಸುವವು. ಹಾಗಿಲ್ಲದ ಅಸಾಧುಗಳ ಬಾಯಿಂದ ಹೊರಟ ಮಾತುಗಳು ಅಶುಭಗಳನ್ನೇ ತಂದೊಡ್ಡುವವು. ಇದು ನೂರ ಐವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.